ಎಲ್ಲರಿಗೂ ಪ್ರೈಸ್ ಲಾರ್ಡ್. ನನ್ನ ಪ್ರೀತಿಯ ದೈವವಿಶ್ವಾಸಿ ಮಕ್ಕಳೇ, ಎಷ್ಟು ಜನರು ಈ ಮುಂಜಾನೆ ಬರುವ ದೇವರ ವಾಗ್ದಾನ ನೋಡ್ತಾ ಇದ್ರು ಪ್ರಿಯರೇ. ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ದಾರೆ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ದಾರೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವ್ರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವ್ರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಕೀರ್ತನೆಗಳು ಒಂದೂರ ಇಪ್ಪತ್ತೆಂಟನೇ ಅಧ್ಯಾಯ ಮೊದಲನೇ ವಚನ. ಯೆಹೋವನಲ್ಲಿ ಭಯಭಕ್ತಿಯುಳ್ಳವನಾಗಿ ಆತನ ಮಾರ್ಗಗಳಲ್ಲಿ ನಡೆಯುವವನು ಧನ್ಯನು. ಆಮೇನ್. ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ಈ ಮುಂಜಾನೆ ಸಮಯದಲ್ಲಿ ದೇವರು ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಇಲ್ಲಿ ದಾವೀದ ಭಕ್ತರು ಈ ರೀತಿಯಾಗಿ ಹೇಳ್ತಾ ಇದ್ದಾರೆ, ಯೆಹೋವನಲ್ಲಿ ಭಯಭಕ್ತಿಯುಳ್ಳನಾಗಿ ಆತನ ಮಾರ್ಗಗಳಲ್ಲಿ ನಡೆಯುವವನು ಧನ್ಯನು ಎಂಬುದಾಗಿ. ದೇವರಲ್ಲಿ ನಾವು ನೀವು ಭಯ ಭಕ್ತಿ, ಆತನಲ್ಲಿ ನಂಬಿಕೆ ವಿಶ್ವಾಸದಿಂದ ನಾವು ಜೀವಿಸುವಂತರಾಗಿರ್ಬೇಕು ಪ್ರಿಯರೇ. ಮತ್ತು ಆತನ ಮಾರ್ಗಗಳಲ್ಲಿ ನಡೆಯುವಂತರಾಗಿರ್ಬೇಕು. ಪ್ರತಿದಿನ ಆತನ ವಾಕ್ಯ ಕೇಳಿ ಕೇಳಿ ಕೇಳಲ್ದಂಗೆ ನಾವು ಜೀವಿಸುವಂತರಾಗಿರ್ಬಾರ್ದು. ಆತನ ಮಾರ್ಗಗಳಲ್ಲಿ ನಾವು ನಡೆಯುವಂತರಾಗಿರ್ಬೇಕು. ಆತನ ವಾಕ್ಯವು ಯಾವ ರೀತಿಯಾಗಿದೆ, ಆತನ ವಾಕ್ಯದ ಅನುಸಾರವಾಗಿ ನಾವು ನಡೆಯುವಂತರಾಗಿರ್ಬೇಕು ಪ್ರಿಯರೇ. ಪ್ರಿಯರೇ, ಮುಂಜಾನೆ ಸಮಯ ಎಷ್ಟು ಜನರು ದೇವರಲ್ಲಿ ಭಯಭಕ್ತಿಯುಳ್ಳ ಮಕ್ಕಳಾಗಿದ್ದು ಆತನ ಮಾರ್ಗಗಳನ್ನು, ಆತನ ವಾಕ್ಯಗಳು ಎಷ್ಟು ಜನರು ಕೈಕೊಂಡು ನಡೀತಿದ್ರು ಪ್ರಿಯರೇ. ನೀವೆಲ್ಲರೂ ಧನ್ಯರೆಂಬುದಾಗಿ ದೇವರು ವಾಗ್ದಾನ ಮಾಡ್ತಿದ್ರು ಪ್ರಿಯರೇ. ಪ್ರಿಯರೇ, ಮುಂಜಾನೆ ಸಮಯ ಎಷ್ಟು ಜನರು ಈ ವಾಗ್ದಾನ ಕೇಳ್ತಿದ್ರು ಪ್ರಿಯರೇ. ಎಲ್ಲರೂ ದೇವರು ಧನ್ಯರೆಂಬುದಾಗಿ ಎಣಿಸಲ್ಪಡ್ತಿದ್ದಾರೆ ಪ್ರಿಯರೇ. ನಾವು ನೀವು ಮಾಡುವುದೇನೆಂದ್ರೆ ಆತನಲ್ಲಿ ಭಯ ಭಕ್ತಿ ಉಳ್ಳರಾಗಿ ನಾವು ಜೀವಿಸುವಂತರಾಗಿರ್ಬೇಕು. ನಾವು ಯಾವುದೇ ಕಾರ್ಯಗಳು ಮಾಡಲಿ, ನಮ್ಮ ವಿಶ್ವಾಸವು ನಾವು ದೇವ್ರ ಮೇಲೆ ದೃಢವಾಗಿ ಇಡಬೇಕು. ನಮ್ಮ ಜೀವಿತದಲ್ಲಿ ಕೆಲಸ ವಿಷಯದಲ್ಲಿ ಆಗಿ ಆಗಿರ್ಬೋದು, ಮನೆ ವಿಷಯದಲ್ಲಿ ಆಗಿರ್ಬೋದು, ಪ್ರತಿ ವಿಷಯಗಳಲ್ಲಿ ನಾವು ದೇವರಲ್ಲಿ ನಂಬಿಕೆ ವಿಶ್ವಾಸವುಳ್ಳವರಾಗಿರ್ಬೇಕು ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ನಾವು ನಂಬಿಕೆ ಇಟ್ಟಿದ್ದೇವೆ, ಆದರೆ ದೇವರು ನಮ್ಮ ಜೀವಿತದಲ್ಲಿ ನಾವು ಅನ್ಕೊಂಡಿರೋ ಕಾರ್ಯಗಳು ಮಾಡಿಲ್ಲ, ದೇವ್ರ ಮಾರ್ಗಗಳು ನಡೀತಿದ್ದೇವೆ, ಆದ್ರೆ ನಮ್ಮ ಆಲೋಚನೆಗಳು ಅದೇ ರೀತಿಯಾಗಿ ಉಳ್ಕೊಂಡಿವೆ ಅಂಥೇಳಿ ಎಷ್ಟು ಜನರು ಈ ಮುಂಜಾನೆ ಸಮಯದಲ್ಲಿ ನೊಂದೋಗಿ ಆತ್ಮವಿಶ್ವಾಸದಲ್ಲಿ ಬಿದ್ದೋಗಿ ಅಂತಾರಾಗಿದ್ದರು. ಆದ್ರೆ ಭಯ ಪಡಬೇಡ್ರಿ ಪ್ರಿಯ, ಯಾಕಂದ್ರೆ ದೇವರಿಗೆ ಭಯ ಪಡುವಂತರಾಗಿದ್ದು ಆತನ ಮಾರ್ಗಗಳಲ್ಲಿ ನಾವು ನಡೆಯುವಂತರಾಗಿದ್ದಾಗ ದೇವರ ದೃಷ್ಟಿಯಲ್ಲಿ ನಾವು ಧನ್ಯರು. ನಾವು ಮಾಡುವ ಎಲ್ಲಾ ಕೆಲಸಗಳಲ್ಲಿ ಕಾರ್ಯಗಳಲ್ಲಿ ದೇವರು ನಮ್ಮನ್ನು ಸಫಲಪಡಿಸಿ ಆತ ನಮ್ಮೊಟ್ಟಿಗೆ ಇದ್ದು ನಮ್ಮ ನಡೆಸ್ತಾರೆ ಪ್ರಿಯ. ಎಷ್ಟೇ ಶತ್ರುಗಳು ಸಮಸ್ಯೆ ಬರಲಿ, ಯಾವ್ಯಾವ ವಿಷಯದಲ್ಲಿ ನಮ್ಮ ಬಿದ್ದೋಗಿಂತ ಪರಿಸ್ಥಿತಿಗಳು ಎಷ್ಟೇ ನಮ್ಮ ಜೀವಿತದಲ್ಲಿ ಬರಲಿ, ಆದ್ರೆ ದೇವರು ನಮ್ಮನ್ನು ಕೈ ಬಿಡುವುದಿಲ್ಲ. ಯಾಕಂದ್ರೆ ನಾವು ದೇವ್ರ ಮೇಲೆ ನಂಬಿಕೆ ವಿಶ್ವಾಸ ನಾವು ಜೀವಿಸುವಾಗ ದೇವರು ಯಾವಾಗಲೂ ನಮ್ಮೊಟ್ಟಿಗಿದ್ದು ನಮ್ಮ ನಡೆಸುವಂತರಾಗಿರ್ತಾರೆ ಪ್ರಿಯ. ಈ ಮುಂಜಾನೆ ಸಮಯ ವಾಗ್ದಾನ ನಿಮ್ಮೆಲ್ಲರ ಜೀವಿತದಲ್ಲಿ ದೇವರ ಆಶೀರ್ವದಿಸಿ ಬಲಪಡಿಸಲಿ ಪ್ರಿಯರೇ. ಆಮೇನ್. ಎಲ್ಲರ ಕಣ್ಣುಗಳು ಮುಚ್ಕೊಳ್ಳಿ, ಪ್ರಾರ್ಥನೆ ಮಾಡಿಕೊಳ್ಳೋಣ.
ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಏಸಯ್ಯ. ಮುಂಜಾನೆ ಸಮಯ ತಂದೆ ಎಷ್ಟು ಜನರು ತಂದೆ ವಾಗ್ದಾನ ಕೇಳ್ತಿದ್ರಪ್ಪ, ಈ ವಾಗ್ದಾನ ಅವರ ಜೀವಿತದಲ್ಲಿ ತಂದೆ ನೆರವೇರಿಸಿ ಆಶೀರ್ವದಿಸಿ ಬಲಪಡಿಸಪ್ಪ ತಂದೆ. ಎಷ್ಟು ಜನರು ಪ್ರಾರ್ಥನೆ ರಿಕ್ವೆಸ್ಟ್ಗಳ ಮೂಲಕವಾಗಿ ಕಮೆಂಟ್ಗಳು ತಿಳಿಯಪಡಿಸಿದ್ರು ಪ್ರಭಾ. ಅವರ ಜೀವಿತದಲ್ಲಿ ತಂದೆ ಅವ್ರು ಇಷ್ಟು ದಿನಮಾನಗಳಲ್ಲಿ ನೋಡಿರುವಂತಹ ಕಣ್ಣೀರು, ದುಃಖ, ವೇದನೆ, ಬಲಹೀನತೆ, ಪರಿಸ್ಥಿತಿಗಳೆಲ್ಲ ಪ್ರಭಾ ಎಲ್ಲವನ್ನು ಬಿಡುಗಡೆ ಮಾಡು ಪ್ರಭಾ. ತಂದೆ ದೇವರೇ, ನನ್ನಲ್ಲಿ ಭಯಭಕ್ತುಳ್ಳ ಮಕ್ಕಳು, ನನ್ನ ಮಾರ್ಗದಲ್ಲಿ ನಡೆಯುವಂಥ ಮಕ್ಕಳು ಧನ್ಯರು ಎಂಬುದಾಗಿ ದಾವೀದ ಭಕ್ತರು ಹೇಳ್ತಾರೆ ಪ್ರಭಾ. ಈ ಮುಂಜಾನೆ ಸಮಯ ತಂದೆ ಎಷ್ಟು ಜನರು ತಂದೆ ವಾಗ್ದಾನ ಕೇಳಿ ಪ್ರಾರ್ಥನೆ ಮಾಡ್ಕೊಳ್ತಿದಾರೆ ಪ್ರಭಾ, ಅವರೆಲ್ಲರೂ ಧನ್ಯರು ಎಂಬುದಾಗಿ ತಂದೆ ವಾಗ್ದಾನ ಮುಖಾಂತರವಾಗಿ ಮಾತಾಡಿರಪ್ಪ. ಈ ಮುಂಜಾನೆ ಸಮಯ ತಂದೆ ನಮ್ಗೆ ಒಳ್ಳೆ ಸಮಯ ಕೊಟ್ಟಿದ್ದಕ್ಕಾಗಿ ನಾಮ ಸ್ತೋತ್ರ ಅಪ್ಪ. ಈ ಮುಂಜಾನೆ ಸಮಯ ಎಷ್ಟು ಜನರು ತಂದೆ ವಾಗ್ದಾನ ಕೇಳ್ತಾರೆ, ಇನ್ನು ಎಷ್ಟು ಜನ ಕೇಳುವಂತರಾಗಿದ್ರ ಪ್ರಭಾ. ಪ್ರತಿಯೊಬ್ಬರು ಕುಟುಂಬನ ಬ್ಲೆಸ್ ಮಾಡ್ರಿ. ಈ ವಾಗ್ದಾನ ಅವರ ಜೀವಿತದಲ್ಲಿ ತಂದೆ ಆಶೀರ್ವಾದಕರವಾಗಿ ಸಮೃದ್ಧಿಕರವಾಗಿ ನೀವೇ ನಡೆಸ್ಬೇಕಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್ ಆಮೇನ್. ಪ್ರೇರೆ, ಈ ವಾಕ್ಯನ ಕೇಳಿ ಎಷ್ಟು ಜನರು ಬಲ ಹೊಂದ್ಕೊಂಡಿದ್ರು ಪ್ರೇರೆ. ವಾಕ್ಯವು ವಾಗ್ದಾನ ಅನೇಕರಿಗೆ ಶೇರ್ ಮಾಡ್ರಿ. ಮತ್ತು ಇನ್ನು ಯಾರಾದರೂ ಫಸ್ಟ್ ಟೈಮ್ ಈ ಚಾನಲ್ ನೋಡ್ತಾ ಇದ್ರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಒಳ್ಳೆ ರೀತಿಗೆ ಲೈಕ್ ಮಾಡಿ, ನಿಮ್ಮ ಕಮೆಂಟ್ಗಳ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಪ್ರಾರ್ಥಿಸ್ತೇವೆ ಪ್ರೇರೆ. ಆಮೇನ್. ಮುಂಜಾನೆ ಸಮಯದಲ್ಲಿ ವಾಗ್ದಾನ ನಿಮ್ಮೆಲ್ಲರ ಜೀವಿತದಲ್ಲಿ ದೇವರ ಆಶೀರ್ವದಿಸಿ ಬಲಪಡಿಸಿ ನಡೆಸ್ತಾರೆ ಪ್ರೇರೆ. ಆಮೇನ್. ಎಲ್ಲರಿಗೂ ಗಾಡ್ ಬ್ಲೆಸ್ you.